ಪ್ರೇಮಕ್ಕ ನಮ್ಮ ಮನೆಗೂ ಬಂದಿಲ್ಲ. ಛೇ, ಎಂತ ಕೆಟ್ಟ ದಿನ ಇವತ್ತ. ಬೆಳಗ್ಗೆರ ಸಂತು ಅವರು ನಾನು ಎಷ್ಟು ಖುಷಿ ಖುಷಿಯಾಗಿ ಆಫೀಸ್ಗೆ ಹೋಗಿದ್ವಿ. ಪ್ರೇಮಕ್ಕ ಬರ್ತಾಳ, ಶಂಕರ್ ಮಾವರ ಆಕಿ ಒಟ್ಟಿಗೆ ಇರ್ತಾರ, ಇನ್ ನಮಗೇನು ಚಿಂತಿಲ್ಲ ಅಂತೇಳಿ ಎಷ್ಟೊಂದು ಖುಷಿ ಪಟ್ಟಿದ್ವಿ. ಆ ಖುಷಿಯಿಂದ ಇಷ್ಟು ದೊಡ್ಡ ದುರಂತ ಆಯ್ತಂತ ನಾನು ಅನ್ಕೊಂಡಿರ್ಲಿಲ್ಲ. ಅಲ್ಲ, ಇದು ನೋಡಿದ್ರ ದೊಡ್ಡ ಸಿಟಿ, ಇಲ್ಲೇ ಪ್ರೇಮಕ್ಕ ಎಲ್ಲಿ ಹೋದ್ಲು ಎಲ್ಲದಾಳ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಅದ್ರಾಗ ಈಗ ಬೇರೆ ಕಾಲ ಬಹಳ ಕೆಟ್ಟೈತಿ. ಆಕಿ ನೋಡಿದ್ರ ಬಹಳ ಇನ್ನೋಸೆಂಟ್, ಎಲ್ಲದಾಳೋ ಏನು, ಯಾವ ಪರಿಸ್ಥಿತಿ ಒಳಗದಾಳೋ ಏನು. ಪ್ರೇಮಕ್ಕ ನೋಡಿ ನಂಬಿ ತಪ್ಪು ಮಾಡಿಬಿಟ್ಟಿ ನೀನು. ಪಾಪ ಶಂಕರ್ ಮಾವಾರ ಬದ್ಲಿಯಾಗಿ ನನ್ನ ಹೆಂಡತಿ ನನ್ನ ಹೆಂಡತಿ ಅಂತ ನಿನ್ನ ಜಪ ಮಾಡಕತ್ತಿದ್ರ. ಅಷ್ಟ್ರೊಳಗ ಆ ಸೋನಲ್ ನಿಮ್ಮಿಬ್ಬರ ನಡುವ ಬಂದು ಬೆಂಕಿ ಹಚ್ಚಿಬಿಟ್ಲ. ನನ್ಗ್ಯಾಕೋ ಒಂಥರ ಭಯ ಶುರು ಆಗ್ಬಿಟ್ಟೈತಿ. ಪ್ರೇಮಕ್ಕಗ ಏನಾಗ್ತೈತೋ ಏನೋ, ಯಾವ ಪರಿಸ್ಥಿತಿ ಬರ್ತೈತೋ ಏನೋ. ಯಪ್ಪ ಭಗವಂತ, ನಮ್ ಪ್ರೇಮಕ್ಕನ ಕಾಯಪ್ಪ. ಬಹಳ ಒಳ್ಳೆ ಆಕಿಗೆ, ಆಕಿ ಒಳ್ಳೆತನಕ್ಕಾದ್ರೂ ಆಕಿನ ಹೂನ್ ಹೆಂಗ ರಕ್ಷಣೆ ಮಾಡಪ್ಪ ಪರಮಾತ್ಮ. ಫೋನ್ ಹಚ್ಚಕತ್ತಾರ ಇವ್ರು. ಹಲೋ
ಮಲ್ಲಿಕಾ, ಹೋಗಿ ಮನಿಗೆ?
ಹಾ ರೀ, ಈಗ ಮನಿ ಒಳಗ್ ಬಂದು ಕುಂತೇನಿ. ನೀವ?
ಇಲ್ಲೇ ಅದೇನಿ. ಈಗ ಇಂಜೆಕ್ಷನ್ ಮೆಡಿಸಿನ್ ಬರೆದು ಕೊಟ್ರು, ತೊಗೊಂಬಂದೇನಿ. ಶಂಕರಣ್ಣಗೆ ಇನ್ನೂ ಏನು ಎಚ್ಚರ ಆಗಿಲ್ಲ.
ಹೌದಾ? ಮತ್ತೆ ಡಾಕ್ಟರ್ ಬಂದಿದ್ರಿ?
ಹಾಂ, ರಾತ್ರಿ ಮನೆಗೆ ಹೋಗ್ಬೇಕಾರ ಬಂದ ಮತ್ತೊಮ್ಮೆ ನೋಡಿ ಹೋದ್ರ ಏನಿಲ್ಲ, ಔಟ್ ಆಫ್ ಡೇಂಜರ್ ಅದಾನ, ಏನು ತಲೆ ಕೆಡ್ಸ್ಕೋಬೇಡ್ರಿ, ಒಂದು 5-6 ತಾಸಿಗೆಲ್ಲ ಎಚ್ಚರ ಆಗ್ತೈತಿ ಅಂತ ಹೇಳಿದ್ರು.
ಅದ ಒಂದ ಸಮಾಧಾನ ನೋಡ್ರಿ.
ಖರೇನ ಮಲ್ಲಿಕಾ, ಅದ ಸಮಾಧಾನ.
ರೀ, ಪೊಲೀಸರಿಗೆ ಕಾಲ್ ಮಾಡಿದ್ರಿ?
ಮಾಡಿದ್ದೆ ಮಲ್ಲಿಕಾ, ಅವರು ಫೋನ್ ಇಲ್ಲ ಅಂದ್ರ ಅವ್ರನ್ನ ಸ್ವಲ್ಪ ಪತ್ತೆ ಹಚ್ಚೋದು ಕಷ್ಟ ಆಗ್ತೈತಿ. ಇರ್ಲಿ, ಯಾವುದಕ್ಕೂ ನಾವು ಟ್ರೈ ಮಾಡ್ತೀವಿ ಅಂತ ಹೇಳ್ಯಾರ. ನೋಡೋನು, ದೇವ್ರು ದೊಡ್ಡ ಮದಾನ. ವೈನಿ ಮನಸ್ಸು ಭಾಳ ಒಳ್ಳೇದೈತಿ, ಅವ್ರು ಎಲ್ಲಿ ಹೋಗಲ್ಲ, ನಮಗ ಸಿಕ್ಕ ಸಿಗ್ತಾರ ಅನ್ನೋ ನಂಬಿಕೆ ನನಗೈತಿ. ಮಲ್ಲಿಕಾ, ನೀನೇನು ತಲೆಗೆಡ್ಸ್ಕೊಬೇಡ, ಯಾವ ಚಿಂತೆನೂ ಮಾಡ್ಬೇಡ. ಬೆಳಿಗ್ಗೆಯಿಂದ ನೀನು ಟಯರ್ಡ್ ಆಗೈತಿ, ಈಗ ಆರಾಮ್ ಕಣ್ತುಂಬ ನಿದ್ದೆ ಮಾಡು.
ಹ್ಞೂನ್ರಿ.
ಇನ್ನೊಂದು ವಿಷಯ ಹೇಳಾಕ ಮರ್ತೆ.
ಏನ್ರಿ?
ಏನಿಲ್ಲ ಮಲ್ಲಿಕಾ, ಅಪ್ಪ ಅವ್ವ ಫೋನ್ ಹಚ್ಚಾಕತ್ತಾರ ಬೆಳಿಗ್ಗೆಯಿಂದ, ಈಗೂ ಹಚ್ಚಾಕತ್ತಾರ.
ಹೌದನ್ರಿ, ಹೇಳ್ಬೇಕಾಗಿತ್ತ ಹಿಂಗೆಲ್ಲ ಆಗೇತಂತ.
ಬೇಡ ಬೇಡ ಮಲ್ಲಿಕಾ, ಅವ್ರಿಗೆ ಯಾವ ವಿಷಯನೂ ಗುರ್ತಾಗ್ಬಾರ್ದು. ಮೊದ್ಲ ಅಮ್ಮ ಶುಗರ್ ಪೇಷಂಟ್, BP ಬೇರೆ ಐತಿ, ಅದ್ರಾಗ ಶಂಕರಣ್ಣನ ಮೇಲೆ ಬಹಳ ಪ್ರೀತಿ ಅಮ್ಮಗ. ಅಷ್ಟ ಅಲ್ಲ, ವೈನಿ ವಿಷಯ ಗೊತ್ತಾದ್ರ ಅಮ್ಮಗ ಏನಾರ ಒಂದು ಅನಾಹುತ ಆಕೇತಿ. ಅದಕ್ಕ ಮಲ್ಲಿಕಾ, ನೀನ್ ಒಟ್ಟ ಅವ್ರ ಫೋನ್ ರಿಸೀವ್ ಮಾಡ್ಬೇಡ, ನಾನೆಲ್ಲ ಹಚ್ಚಿ ಮ್ಯಾನೇಜ್ ಮಾಡ್ತೀನಿ.
ರೀ, ಸುಳ್ಳು ಹೇಳ್ತೀರಾ?
ಏನ್ ಮಾಡ್ಲಿ ಮಲ್ಲಿಕಾ, ಬೇರೆ ದಾರಿ ಇಲ್ಲ. ಯಾಕಂದ್ರ ಅವ್ರು ವಯಸ್ಸಾದವ್ರು, ಇದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ ಅವ್ರಿಗಿಲ್ಲ. ನನ್ಗ ಗುರ್ತೈತಿ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ, ನೀನು ಸುಮ್ನಿರು. ಒಂದ್ ವೇಳೆ ಸುರೇಶ್ ಅಣ್ಣಂದು ಶೋಭಾ ವೈನಿ ಫೋನ್ ಬಂದ್ರು ಯಾವ ವಿಷಯನೂ ಹೇಳ್ಬೇಡ.
ಹ್ಮ್.
ನಾಳೆ ಮಧ್ಯಾಹ್ನ ಸುರೇಶ್ ಅಣ್ಣಗೆ ಹಚ್ಚಿ ನಾನೆಲ್ಲ ಸೂಕ್ಷ್ಮವಾಗಿ ಮಾತಾಡ್ತೀನಿ.
ಆಯ್ತ್ರಿ.
ಸರಿ, ಮಲ್ಕೋ ಈಗ.
ನಾಳೆ ಬೆಳಗ್ಗೆ ಮಠ ಪ್ರೇಮಕ್ಕ ಹೆಂಗಾರ ಮಾಡಿ ಸಿಕ್ಕಂದ್ರ ಭಾಳ ಚಲೋ ಆಕೇತಿ.
ಇವನ್ ಕಾಲಾಗ ನಾಯಿಗೇರಿ ಅದಾವ ಏನ, ಮನ್ಯಾಗ ನಿಂದ್ರಂಗಿಲ್ಲ ಕಾಲ. ಕರೇನವ, ಹೆಣ್ಮಕ್ಳು ಮಕ ಚಂದಿಲ್ಲ ಅಂದ್ರನು ಹೊಣೆ ಬಾರರ ಚಂದ ಇರ್ಬೇಕ. ಇವನ ಚಂದ ನೋಡಿ ಚಾಳೆ ಬಿಟ್ಟಿದ್ರಂತ, ಹಂಗಾಗೈತಿ ನನ್ನ ಬಾಳೆವು. ಲಕ್ಷ್ಮವ್ವ, ಯವ್ವ, ಈಗರ ಹೊರೆ ಮಾಡಿ ಸಾಕಾಗಿ ಒಟ್ಟು ಕಂಬದ ಆಸ್ರಕ್ಕ ಕುಂತಾನಿ. ಈಕಿನ ಮತ್ತಿ ಬಂದಿತ್ ನೋಡಿ ಎದಿ ಜಲ್ ಅಂತ. ಎಲ್ಲೇ ಕೆಟ್ಟ ಬಿಸಿಲಾಗ ಚಾ ಮಾಡು ಅಂತಾಳ ಏನ. ಅಯ್ಯೋ ಅಯ್ಯೋ, ಹಿಂಗ್ಯಾಕ ಗರ ಬಿಡ್ದಾರ ಕುಂತಿದಿ? ಒದ್ರದು ಕೇಳಿಲ್ಲ. ಆ ಯತ್ತಿ, ಕಿವಿ ಕೇಳ್ತ ಏನಿಲ್ಲ. ಅದು ಯಾಕ ಹೊಟ್ಟಿ ಒಂದ್ ರತಿ ಬಗ ಬಗ ಉರಿಯಾಕತ್ತತಿ. ಅದು ಒಳ್ಳ ಬಳ್ಳ ಒಳ್ಳ ಬಳ್ಳ ಚಾ ಕುಡಿತೇವಲ್ಲ, ಅದಕ್ಕೈತೆ ಏನ? ಮಿಂಡ್ರ ಗಾಳಿ. ನಾನು ಸಸಿಯಾಗಿ ಅತ್ತೆಗಿದ್ದು ಸುಳ್ಳ ಚಾ ಕೇಳಿಗೆಳ ಅಂತ ಮೊದಲ ಪೀಟಿಗೆ ಹಾಕ ಕುಂತಾಳ. ಎತ್ತಿ, ಸುಗರ್ ಐತಿ ಸುಗರ್ ಐತಿ ಒಂದು ಬೆಲ್ಲ ಜಜ್ಜಿ ಹಾಕಿ ಚಾ ಮಾಡಿ ಮಾಡಿ ಕಾಲ್ ಮಡಿಯನ್ನ ಉರ್ತಾ ಉರಿಯಾಕತ್ತಾವ. ಅಂತದ್ರಾಗ ಈ ಉರಿ ಉರಿ ಬಿಸಿಲಾಗ ಎಲ್ಲಿ ಚಾ ಕೇಳಕ್ ಹೋಗ್ಲೇ ಯವ್ವ ನಾನು? ಯಾ ಚಾ ಬೇಡ, ಚಾ ದೂಸ ಬರಿ ಬೇಡ, ಹೋಗ್ಲಿ ಬಿಡು. ಏನಿಲ್ಲ, ಪ್ರೇಮವ್ವ ಹೋಗಿ ಮುಟ್ಟಿದ್ಲಂತನ, ಫೋನ್ ಹಚ್ಚಿದ್ರೆ ಮಾತಾಡಿದ್ರನ ಇಲ್ಲ. ಶಂಕರಪ್ಪ ಏನನ್ನ ಫೋನಿಂದ ವಿಚಾರ ಮಾಡ್ಕೊಂತ ಕುಂತಿದ್ನಿ. ಈಗ ಅಂದ್ರ ನನ್ನ ಬಾಯಿ ಕಾಣ್ತತಿ, ತಾಯಿ ಮಗ್ಗ ಅಷ್ಟು ಮೂಗಿನ ಮ್ಯಾಗ ಶೆಟ್ಟ ಬರ್ತತಿ. ಅಲ್ಲ, ತಂದು ಫೋನ್ ನೋಡಿದ್ರ ಕುಡಿದ್ ನಿಷೇಧಾಗ ಯಾ ಶೇರೆದ ಅಂಗಡಿಯಾಗ ಇಟ್ಟು ಮರ್ತ್ ಬಂದಾನ ಏನ? ನನ್ನಂತೆಲೆ ಒಂದಿಟ್ಟು ಬಂದಿದ್ದು ಮಾತಾಡಕ ಫೋನ್ ಇತ್ತು, ತಂದು ಕಳದ್ ಹೆಟ್ಟಿ ನಂದು ಫೋನ್ ತಗೊಂಡು ಅಡ್ಡಾಡಕ್ ಕುಂತಾನ. ಬೇಷ ಮಾಡ್ಯಾನ ಬಿಡು ಗೌಡಪ್ಪ. ಫೋನ್ ಇತ್ತಂದ್ರ ಮನೆಯಂದು ವಾರೇನ ಆಗಂಗಿಲ್ಲ, ಬರೇ ಊರ್ ಮಂದಿ ಉಸ ಬರೇ. ಏನೇನ್ ಅಡಿಗೆ ಮಾಡ್ಯಾರ, ತಾಟ್ನ್ಯಾಗ ಉಣ್ಣ ಮುಂದ ಕೂದ್ಲು ಬಂತ, ನುಸಿ ಬಂತ, ಹಳ್ಳು ಬಂತ, ಇಂಥವೆಲ್ಲಾನು ಕೇಳೋದ ಅಷ್ಟ. ಯಾಕಯ್ಯವ್ವ, ಹೊತ್ತಿ ಮಾವ ಏಸರೆ ಚಾ ಕುಡ್ದಾರ, ಯಾರಿಗ್ ಸುಗರ್ ಐತಿ, ಯಾರಿಗ್ ಇನ್ನೊಂದ್ ರೋಗ ಐತಿ, ಆ ಎಲ್ಲಾನು ಇಂಥದು ಗಿಲ್ಲ ಗಿಟ್ಟಿ ಕೇಳೋದ. ಈಗಂತ್ರು ಕಾಲ ಗನ ಕೆಟ್ಟೈತೆ ಯವ್ವ, ಎಲ್ಲವೂ ಫೋನ್ ಬಂದು ಹೊದಿಗೆಟ್ಟು ಹೋಗ್ಬಿಟ್ಟಾವ. 18 ವರ್ಷ ಆತು ಚಲೋ ನೋಡ್ಬೆ, ಖರ್ಚಿಲ್ಲದ ಮದುವೆ, ಒಂದು ಕನ್ಯೆ ನೋಡಂಗಿಲ್ಲ, ಒಂದು ಮಂತ್ಯಾನ್ ನೋಡಂಗಿಲ್ಲ, ಒಂದು ಹೆಣ್ಣು ಕೊಟ್ಟು ಉಂಡು ಹೋಗಂಗಿಲ್ಲ, ಒಂದು ಬೀಜ ಬುತ್ತಿ ತಂದು ಹಂಚಂಗಿಲ್ಲ. ಅಯ್ಯೋ ಅಯ್ಯೋ, ಒಳ್ಳೆ ಯವ್ವ, ನಾನು ಎಂತೆಂತ ಕಾಲ ನೋಡುದು ಯವ್ವ. ನಮ್ ನಸೀಬ್ ನೋಡು, ಇಂಥವೆಲ್ಲ ನೋಡ್ಬೇಕು. ಒಂದು ತಂದಿನಾರ ಕೇಳಂಗಿಲ್ಲ, ಒಂದು ತಾಯಿನಾರ ಕೇಳಂಗಿಲ್ಲ. ಓಡಿ ಹೋಗಿ ಬಡ ಬಡ ಅದನ್ನ ಎರಡ್ ಕಡೆ ಸಹಿ ಮಾಡಿ ಮದ್ವಿ ಮಾಡ್ಕೊಂತಾವು ಕರೇವ. ಒಂದ್ ವರ್ಷ ಚಂದಗೆ ಇರ್ತಾವ ಏನ್ ನೋಡು, ಎರಡನೇ ವರ್ಷಕ್ಕ ನಾನ್ ನಿನ್ ವಲ್ಲೆ, ನೀನು ನನ್ ವಲ್ಲೆ, ಚಲೋ ಆಕೇತ್ ನೋಡ್ಬೆ. ಅದ ಎರಡ್ ಕಡೆ ಸಹಿ ಮಾಡಿ ಅವ ಅತ್ತಗಕ್ಕನ, ಈಕಿ ಇತ್ತಗಕ್ಕಳ. ಯವ್ವ ಯವ್ವ, ನಮ್ದು ಕರಂ ಬಿಡು ಇಂಥದೆಲ್ಲ ನೋಡೋದು. ಫೋನ್ ಬಂದು ಜಗತ್ತು ಇನ್ನು ಎಲ್ಲೆಲ್ಲಿ ಹೋಗಿ ಹತ್ತತೆ ಏನ ದೇವ್ರ ಬಲ್ಲ. ಅವನಾರ ಎಲ್ಲಿ ಹೊಕ್ಕನ? ಆ ಗುಡಿ ಬಾಗಲಾಗ ಕುಂತಿದ್ದನ. ಯಾರನ್ನಾರ ಕೊಟ್ಟು ಒಟ್ಟು ಕರೆ ಕಳಿಸಿ ಫೋನ್ ಹಚ್ಚಿ ಪ್ರೇಮವನ್ ಕೂಟ ಮಾತಾಡ್ಬೇಕವ. ಹೋಗಿ ಮುಟ್ಟಾಳಂದ್ರ ನಮಗೂ ನಿರುಂಬಳಕತಿ.
ನನಗೂ ಅದೇ ದಿಗಿಲ್ ಬಿದ್ದೈತೆ ಎತ್ತಿ. ಪ್ರೇಮವ್ವ ದಿನಕ್ಕ ಎರಡು ಬರೇ ಫೋನ್ ಹಚ್ಚಾಕಿ, ಆಕಿನೂ ಫೋನ್ ಇಲ್ಲ ಏನಿಲ್ಲ. ಶಂಕರಪ್ಪಗ ಜ್ವರ ಬಂದಿದ್ವಂತ, ಹೆಂಗದನ ಏನ ಇವ? ಒಟ್ಟು ಫೋನ್ ಹಚ್ಚಿ ಮಾತಾಡಿದ್ರ ನಮಗೂ ಒಟ್ಟು ಸಮಾಧಾನ ಆಕತೆ. ಇವ್ ಬಂದಿಂದ ನೋಡಿನ ಫೋನ್ ಇಲ್ಲ ಅಂದ್ರ ಇಷ್ಟು ಕತಿ ಐತಿ ಮನ್ಯಾಗ. ಅದ ಸೈವ, ಫೋನ್ ಇದ್ರೂನು ಕಷ್ಟ, ಇಲ್ಲ ಅಂದ್ರೂನು ಕಷ್ಟ. ಗೌಡಪ್ಪ ಬಂದ್ಯಾ? ಮುಂಜಾನೆ ಎದ್ದು ಎಲ್ಲಿ ಹೊಕ್ಕಿ ಮಾರಯ್ಯ? ಒಟ್ಟು ಫೋನ್ ಹಚ್ಚಾವು ಮಾಡವು ಇರ್ತಾವ. ಪ್ರೇಮವ್ವ ಫೋನ್ ಹಚ್ಚಿದ್ಲನ?
ಪ್ರೇಮ ಒಂದು ಫೋನ ಬಂದಿಲ್ಲ.
ಮತ್ತ ಶಂಕರಪ್ಪನೂ ಹಚ್ಚಿಲ್ಲ.
ಅವನು ಹಚ್ಚಿಲ್ಲ.
ಗೌಡಪ್ಪ, ಪ್ರೇಮವ್ವ ಹೋಗಿ ಹೈರಾಣಾಗೈತೆ, ನೆನಪಾರಿದ್ದಾಳು. ಮತ್ತ ಶಂಕರಪ್ಪಗ ಹಚ್ಬೇಕಿಲ್ಲ ನೀನ? ಜ್ವರ ಬಂದ ಒಂದಾರ ಹೆಂಗೈತೆ ಏನ ಹುಡುಗ? ಒಟ್ಟು ಫೋನ್ ಹಚ್ಚಪ್ಪ, ವಿಚಾರ ತಕೊಳ್ಳೋನು.
ಯವ್ವ, ಮುಂಜಾನಿಂದ 100 ಫೋನ್ ಹಚ್ಚೇನೆ ಏನ. ಪ್ರೇಮವ್ ನೋಡಿದ್ರ ಧೈರ್ಯ ಮಾಡಿ ಒಬ್ಬಕಿನ ಹೋಗ್ಯಾಳ ಅಷ್ಟು ದೂರ. ಅದಕ್ಕ ನಮ್ಮೂರೆಲ್ಲ ಮಂದಿ ಎಲ್ಲ ಅಲ್ಲಿ ಫೋನ್ ಹಚ್ಚಿದ್ರ ಬರೇ ಸ್ವಿಚ್ ಆಫ್ ಅಂತ ಹೇಳ್ತತಿ.
ಚುಚ್ಚಾಪ್ ಆಗೈತನ? ಎಂತ ಹುಡುಗಿ ಯವ್ವ, ಒಟ್ಟು ಚಾರ್ಜ ಮಾಡ್ಬೇಕನ ಇಲ್ಲ? ಹಂಗಾರ ಶಂಕರಪ್ಪನ ಫೋನಿಗೆ ಹಚ್ಚಿ ಮಾತಾಡು.
ಶಂಕರಪ್ಪ ಒಟ್ಟ ಫೋನ ಎತ್ತವಲ್ ನವೇ.
ಫೋನ್ ಎತ್ತವಲ್ಲ? ಇದೇನ್ ಪದ್ಧತಿ ಮಾರಾಯ? ಹೆಂಗಾರ ಯಾಕಾಗ್ಲಿ ಗಂಡ ಹೆಂಡತಿ ಒಂದಾಗಿ ಚಂದ ಇರ್ತಾವಿಲ್ಲ ಅನ್ನೋದ್ರಾಗ ಇದು ಫೋನೂ ಇಲ್ಲ ವಿಚಾರನೂ ಇಲ್ಲ. ಹುಡುಗ ನೋಡಿದ್ರ ಜ್ವರ ಬೆಂಕಿಗಿದ್ವು. ಯವ್ವ ಬಗನ ಆರಾಮದನ ಇಲ್ಲ ಯವ್ವ, ಹೆಂಗದನ? ಒಟ್ಟು ಫೋನ ಮಾಡಿ ತಿಳ್ಕೊಬೇಕ ಮರಯ್ಯ. ಹೌದಯ್ಯಪ್ಪ, ಹುಡುಗ ಜ್ವರ ಬಂದ್ರ ತಡ್ಕೊಳ್ಳೋದಿಲ್ಲವ ಶಂಕರಪ್ಪ, ಗುಣ ಮಿದುಕ್ಲ ಒಂದ್ ನಮ್ನಿ ಹಳ್ಳಿ ಬವ್ವ ಇದ್ದಂಗ ಯವ್ವ ಅವ. ಅಲ್ಲ ಗೌಡಪ್ಪ, ಮಲ್ಲಿಕವ್ಗರ ಸಂತಪ್ಪಗರ ಫೋನ್ ಮಾಡು. ಏನ ಅವ್ರ ಮನಿಗಾರ ಹೋಗಿರ್ತಾರ, ಎಲ್ಲ ಅವ್ರಿಗೆ ಫೋನರ ಹಚ್ಚಿ ಮಾತಾಡಿರ್ತಾರ, ಏನಾರ ಒಟ್ಟು ಈ ಸಯ ಗೊತ್ತಾಕತಿ.
ಯವ್ವ, ಮಲ್ಲಿಕಾವ್ಗೂ ಫೋನ್ ಮಾಡೀನಿ, ಸಂತಪ್ಪಗೂ ಫೋನ್ ಮಾಡೀನಿ. ಮತ್ತ ಸಂತಪ್ಪ ನಾನು ಆಫೀಸ್ನಾಗ ಅದೇನಿಪ್ಪ, ಮನಿ ಕಡೆ ಹೋಗಿ ಫೋನ್ ಹಚ್ತೇನೆ ನನ್ನ. ಮಲ್ಲಿಕವ್ವ ಇಲ್ಲ ಅಲ್ರಿ, ಅಡ್ರೆಸ್ ನಂಬರ್ ಎಲ್ಲ ಕೊಟ್ಟೇನಿ ಪ್ರೇಮಕ್ಕಗ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ ಮಾವರ, ಚಂದಗೆ ಹೋಗಿ ಮುಟ್ತಾಳಕಿ, ಮತ್ತೆ ಅದಕ್ಕೂ ಇರ್ಲಿ ಅಂತೇಳಿ ಮನಿದು ಅಡ್ರೆಸ್ನು ಕೊಟ್ಟನಿ. ಹಂಗ ಮಾವಾರ್ಗೆ ಆಕಿಗೆ ಭೇಟಿ ಆಗ್ಲಿಕ್ಕ ಬಗಾನ ಒಂದು ಆಟೋನಾರ ಒಂದು ಕಾರರ ತಗೊಂಡು ಹೋಗ್ಕಾಳಕಿ ಮನಿಗೆ ಅನ್ನ ಮಾತು ಅಂದ್ಲು.
ಅಯ್ಯೋ ಬಾಳೆವ, ಬೇಷಾತ್ ಬಿಡ್ಬಾ. ಗಂಡ ಹೆಂಡತಿ ಯಾರು ಭೇಟಿಯಾಗ್ಯಾವ ಏನಿಲ್ಲ?
ಪ್ರೇಮ ಒಂದ್ ಫೋನ್ ಚಾರ್ಜ್ ಇದ್ರ ಇಷ್ಟು ಎದ್ಲಗಟ್ಟ ಬರ್ತಿದ್ದೇ ಇಲ್ಲ. ಆಕಿ ಟ್ರೈನ್ ಕುಂತಾಗನ ಚುಚಾಪ್ ಆಗ್ಬಿಟ್ಟಿರ್ತದ.
ಇದೆಂತ ಹುಡುಗಿ ಯವ್ವ, ಒಟ್ಟು ಫೋನ್ ಚಂದಗೆ ಚಾರ್ಜ ಮಾಡಿ ಒಯ್ಬೇಕನ ಬೇಡ? ಮತ್ ಹೆಂಗ ಮಾರಯ್ಯ, ಹೋಗಿ ಮುಟ್ಟಾಳ ಅಂತ ತಿಳ್ಕೊಳ್ದಾರ ಹೆಂಗ?
ಸಂತಪ್ಪ ಅಂದಾನ, ಡ್ಯೂಟಿ ಮುಗುದಿಂದ ಸೀದಾ ಶಂಕರಪ್ಪರ ಮನಿಗೆ ಹೋಗಿ ಪ್ರೇಮವನ್ನ ಶಂಕರಪ್ಪನ ಹತ್ರ ಮಾತಾಡಿ ಒಳ್ಳಿ ನಿಮ್ಗ ಫೋನ್ ಹಚ್ಚಿಸ್ತೀನಿ ಅಂತ ಹೇಳ್ಯಾನ.
ಹಿಂಗನ ಬೇಷಾತ್ ಬಿಡು ಹಂಗಾರ, ಹೋಗಿ ಫೋನ್ ಹಚ್ಚಿ ಕೊಡ್ತಾನಿಲ್ಲ, ಮಾತಾಡಿದ್ರಾತ ಎಲ್ಲ ಸೈರಿ. ಶಂಕರಪ್ಪ ಯಾಕ ಫೋನು ಎತ್ತವಲ್ಲ ಏನ?
ಬಾಯಿ ಖಾಲಿ ಮಾತಾಡಿ ಏನು ಉಪಯೋಗ ಇಲ್ಲ. ನಾವಿಲ್ಲೇ ಅವರು ಅಲ್ಲೇ, ಅಲ್ಲಿ ಏನೈತಿ ಏನಿಲ್ಲ ಅನ್ನೋದು ಸಂತಪ್ಪ ಹೋಗಿ ಫೋನ್ ಹಚ್ಚಿ ಕೊಟ್ಟಿಂದ ಗುರ್ತು. ಸುಳ್ಳ ನಾವು ಹಂಗಾಗೈತೇನ ಹಿಂಗಾಗೈತೇನ ಅಂದ್ರ ಉಪಯೋಗ ಇಲ್ಲ.
ಕರೇನಪ್ಪ ಗೌಡಪ್ಪ, ಹುಡುಗರು ಇಲ್ಲೇ ಇದ್ರು ಎಂತ ಬೇಸಿತ್ತಪ್ಪ, ದೂರ ಹೋಗಿ ನಾ ಪೇಚಾಟ ಆತಪ್ಪ ಇದೆ ಜೀವನ. ಕರೇನಪ್ಪ ಮಾರಯ್ಯ, ತಣ್ಣಗ ಹೊಲ್ದಾಗ ಆಳಾಗಿ ದುಡಿದು ಮನ್ಯಾಗ ಅರಸಾಗಿ ಉಣ್ಣದು ಭಾರಿ ಸುಖ ಆಯ್ತು ನೋಡಪ್ಪ ಜೀವನದಾಗ. ಈ ನೌಕರಿ ಇದು ದೇಶ ಬಿಟ್ಟು ದೇಶಕ್ಕೆ ಹೋಗೋದು ಭಾರಿ ಪೇಚಾಟ್ ಬಿಡಯಪ್ಪ.
ಇದ್ದವ್ರಿಗೆ ನಮಗ ತಂದೆ ತಾಯಿಗೆ ದೊಡ್ಡ ಗೋಳನ.
ಬಾಯಿ, ನಾ ಅನ್ಕೊಂಡಂಗ ನೀ ಅನ್ಕೊಂಡಂಗ ಯಾವ್ದು ಸಾಧ್ಯ ಇಲ್ಲ. ನೀ ಅನ್ನೋದ್ ನೋಡಿದ್ರ ಎಲ್ಲಾರು ಊರಾಗ ದುಡಿತಾರ, ಊರ್ ಬಿಟ್ಟು ರಗಡ್ ಮಂದಿ ಹೋಗ್ತಾರ. ಏನ ಒಂದಿಟ್ಟು ಫೋನಿಂದು ಅಸ್ತ ವ್ಯಸ್ತ ಆಗ್ಯಾವು. ಆತೀಗ ಸಂತಪ್ ಹೋಗಿ ಹಚ್ಕೊಟ್ನಂದ್ರ ಮಾತಾಡ್ತೀವಿ, ಮತ್ತ ನಿರುಂಬ್ಳಕತಿ. ಆತೀಗ ಇನ್ನೊಂದ್ ಅರ್ಧ ತಾಸಿಗೆ ಹೊಕ್ಕಾರ ಅವ್ರು.
ಹೌದನ? ನೀ ಮಾತ್ರ ಎಲ್ಲಿ ಹೋಗ್ಬೇಡ ನೋಡು, ಹೋದ್ರ ಫೋನ್ ಮನ್ಯಾಗ ಇಟ್ಟು ಹೋಗು.
ಲೇ ನಿನ್ನ ಅವನ, ಇಂಥ ಉರಿ ಉರಿ ಬಿಸ್ಲಾಗ ಎಲ್ಲಿ ಹೋಗ್ಲಿ?
ಆದ್ರೂ ಗೌಡಪ್ಪ, ಈಗ ಕನ್ಯೆ ಹುಡ್ಕೋದ ವಜ್ಜೈತೆ ಅಪ್ಪ. ನೋಡ್ತೀಯಿಲ್ಲ, ಕಂತ ಮಾಡ್ತಾರಂದ್ರ ನಾ ಯಾಕ ಕನ್ಯೆ ಕೊಟ್ಟೇನಿ ಅಂತಾವ. ದವಳ ಗಂಗಗಳು ಬಂದು ಏನ್ ಹೊಲ್ದಾಗ ದುಡುದು ಸಣ್ಣ ಅಕ್ಕರ್ನ ಅನ್ನಂಗ ನಾ ಹೊಲ ಮನೆ ಇದ್ದವನ್ ಮಾಡ್ಕೊಳಂಗಿಲ್ಲ ಅಂದ್ರೆ ಮಾಡ್ಕೊಳಂಗಿಲ್ಲ. ನನಗ ಡಾಕ್ಟರ್ ಬೇಕು, ಇಂಜಿನಿಯರ್ ಬೇಕು, ಮತ್ತ ಲಾಯರ್ ಬೇಕು, ಗೌರ್ಮೆಂಟ್ ನೌಕರಿದವ್ ಬೇಕು. ಯೋ ಒಲ್ಪ ಈಗಿನರ್ದು ಬೇಡದ ಸಡಗ್ರ.
ಹೌದ್ ಬೇ ಯವ್ವ, ನನ್ನ ಗೆಳೆಯರ ಮಕ್ಕಳದು ಎಷ್ಟು ಮಂದಿದು ಮದುವೆ ಆಗರದಾರ ಬಿ. 30ರ ಸನೇಕ್ ಬಂದಾರ. ಪಾಪ ಏನ್ ಮಾಡ್ಬೇಕು, ಹೊಲ ಮನಿ ಅಂದ್ರ ನಾ ಯಾಕ ಕೊಟ್ಟೇವಿ ಅಂತಾರ.
ತಿಳಿಗೆಟ್ಟದ್ದುಪ, ಅವಕ್ಕೇನ್ ಗುರ್ತೈತೆ ಅಂತಿದಿ? ಅಲ್ಲ, ಲಕ್ಷ ಗಟ್ಲೆ ದುಡಿತಾರೋ ಖರೇವು, ನಮ್ಮಂತ ರೈತರಿಲ್ಲ ಅಂದ್ರ ರೊಕ್ಕ ತಿಂತಾರನಪ್ಪ? ಹಾ, ಏಟ್ ಕೋಟಿದ್ರು ತಿನ್ನಕ್ ಬರುದಿಲ್ಲ, ಅನ್ನನ ತಿನ್ಬೇಕು.
ಅಂತೇವಿ ಕರೆ, ಮದ್ವಿ ಮಾಡ್ಕೊಳ್ಳೋದು ಅವ್ರವ್ರ ವೈಯಕ್ತಿಕಲ್ಲ, ನಾವೇನ್ ಹೇಳಕಕ್ಕತಿ? ಯವ್ವ, ಸಂತು ಫೋನ್ ಹಚ್ಚಿದ್ ನೋಡು.
ಅಯ್ಯ, ಬೇಸಾತ್ ಬಿಡಯಪ್ಪ, ಎತ್ತಿ ಮಾತಾಡು. ಪ್ರೇಮವ್ವ ಮುಟ್ಟಿದ್ಲ ಇಲ್ಲ ಕೇಳು, ಮತ್ತ ಶಂಕರಪ್ಪಗ ಜ್ವರ ಹೆಂಗದಾವ್ ಕೇಳು, ಮಲ್ಲಿಕವ್ವ ಎಲ್ಲದ ಅಂತ.
ತಡಿಯ ನಿನ್ನ ಅವನ ಫೋನರ ಎತ್ತತನಿ.
ಅಯ್ಯಯ್ಯ, ಬಡ ಬಡ ಎತ್ತ.
ಹಲೋ, ಸಂತು ಅನ? ಹಲೋ ಯಪ್ಪ. ಹಾ, ನಾನ ಸಂತು. ಸಂತು, ಪ್ರೇಮವ್ವ ಬಂದ್ಲನ ಯಪ್ಪ? ಮತ್ತ ಶಂಕರಪ್ಪಗ ಜ್ವರ ಬಂದವಂದ್ರಲ್ಲ, ಹೆಂಗದಾನೀಗ ಯಪ್ಪ? ಅದು ಏನಂದ್ರ ಏನ್ ಹೇಳಪ್ಪ? ಅದ ಯಪ್ಪ, ಹೆಂಗ್ ಹೇಳ್ಬೇಕನ್ನೋದ ಗುರ್ತಾಗ್ವಲ್ದು. ಈಕ ಏನಾತ?
ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳ ಮಂದಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇರಲಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನೋಡಿ ಮುಂದಿನ ಕತಿ ಬರೆಯಾಕ ನಮಗೆ ಅನುಕೂಲ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.